ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳಲ್ಲಿ ಬಹಳ ದೊಡ್ಡ ಗ್ಯಾರಂಟಿ ಯೋಜನೆ ಅಂದ್ರೆ ಶಕ್ತಿ ಯೋಜನೆ, ಉಚಿತ ಬಸ್ ಪ್ರಯಾಣ. ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು ನೀವು ಆರಾಮಾಗಿ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೋಬಹುದು, ಹಾಗೇನೆ ಲಾಭವನ್ನ ಕೂಡ ಮಾಡ್ಕೋಬಹುದು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈ ಯೋಜನೆ ಅಡಿಯಲ್ಲಿ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನೀವು ಆರಾಮಾಗಿ ಓಡಾಡ್ಬೋದು. ಆದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಏನಾಗ್ಬೇಕು ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಇರಬೇಕು. ಆದ್ರೆ ಉಚಿತ ಬಸ್ ಪ್ರಯಾಣದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಮಾತ್ರ ಸಾಕು, ಆರಾಮಾಗಿ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನೀವು ಓಡಾಡ್ಬೋದು. ಈಗಾಗ್ಲೇನೆ ಈ ಯೋಜನೆ ಪ್ರಾರಂಭವಾಗಿ ನಿನ್ನೆಗೆ 1 ವರ್ಷ ಕಂಪ್ಲೀಟ್ ಮಾಡಿದೆ. ಈ ಯೋಜನೆಯಲ್ಲಿ ಟೋಟಲ್ ಆಗಿ 225 ಕೋಟಿ ಮಹಿಳೆಯರು ಒಂದು ವರ್ಷದಲ್ಲಿ ಓಡಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಯೋಜನೆಗೆ ಟಿಕೆಟ್ ದರ ಏನಿರುತ್ತೆ, ಇದು ಟೋಟಲ್ ಆಗಿ 5,500 ಕೋಟಿಯಷ್ಟು ವೆಚ್ಚವನ್ನ ಸರ್ಕಾರ ಹೊತ್ತಿದೆ ಅಂತಾನೆ ಹೇಳ್ಬೋದು. ಅಷ್ಟು ಖರ್ಚಾಗಿದೆ. ಹಾಗೆ ಅಷ್ಟು ಕೋಟಿ ಜನ ಮಹಿಳೆಯರು ತುಂಬಾ ಸರಿ ಓಡಾಡಿದ್ದಾರೆ. ಆಫೀಸಿಗೆ ಹೋಗೋರು ಇರ್ಬೋದು, ಕಾಲೇಜಿಗೆ ಹೋಗಿರ್ಬೋದು, ಹಾಗೆ ಟ್ರಿಪ್ಪಿಗೆ ಹೋಗಿರ್ಬೋದು, ಹಾಗೇನೆ ದೇವಸ್ಥಾನಗಳಿಗೆ ಓಡಾಡಿದವರು ಇರ್ಬೋದು. ಹಾಗೆ ಇದೆಲ್ಲ ಸೇರಿ ಇಷ್ಟು ಖರ್ಚಾಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರು ಲಾಭವನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಈಗ ಸರ್ಕಾರದಿಂದ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನಂತ ಅಂದ್ರೆ ಈ ಯೋಜನೆಗಳಿಗೆಲ್ಲರಿಗೂ 15ನೇ ತಾರೀಕು ಲಾಸ್ಟ್ ಡೇಟು, ತದನಂತರ ಫ್ರೀ ಬಸ್ ಸ್ಟಾಪ್ ಆಗತ್ತೆ ಅಂತ ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಒಂದು ನ್ಯಾಯವನ್ನ ಕೂಡ ಒದಗಿಸ್ಬೇಕು. ಯಾಕೆ ಸ್ಟಾಪ್ ಮಾಡ್ಬೇಕು? ಮುಂದಿನ ದಿನಗಳಲ್ಲೂ ಕೂಡ ಎಲೆಕ್ಷನ್ ಬರುತ್ತೆ, ಆವಾಗ ನಾವು ನಿಮ್ಗೆ ವೋಟ್ ಹಾಕ್ಬೇಕಂದ್ರೆ ಈ ಯೋಜನೆಗಳನ್ನ ಸ್ಟಾಪ್ ಮಾಡಬಾರ್ದು ಅಂತ ಕೂಡ ಜನರು ಒಂದು ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಪುಲಿಸ್ ಸ್ಟಾಪ್ ಇಡಬೇಕು ಅಂತ ಹೇಳಿ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಅದರಲ್ಲೂ ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಫ್ರೀ ಬಸ್ ವ್ಯವಸ್ಥೆ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಯೋಜನೆಗಳ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ಇಲ್ಲಿ ಫ್ರೀ ಬಸ್ ವ್ಯವಸ್ಥೆ ಮುಂದಿನ ದಿನಗಳಲ್ಲೂ ಮಾಡಿದ್ರು ಕೂಡ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ಸಿಗತ್ತಾ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಕಾಂಗ್ರೆಸ್ನ 5 ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಹಾಗೆ ಗೃಹ ಜ್ಯೋತಿ, ಹಾಗೆ ನೀವು ನೋಡ್ತಾ ಇರ್ಬೋದು ಫ್ರೀ ಬಸ್ ವ್ಯವಸ್ಥೆ, ಶಕ್ತಿ ಯೋಜನೆ ಅಂತ ಏನ್ ಹೇಳ್ತೀವಿ, ಈ ಯೋಜನೆಗಳು ಬಹಳ ಮುಖ್ಯವಾಗಿರುವಂತದ್ದು. ಅದರಲ್ಲಿ ಈಗ ನಾನು ಮಾತಾಡ್ತಾ ಇರುವಂತದ್ದು ಶಕ್ತಿ ಯೋಜನೆ, ಅಂದ್ರೆ ಫ್ರೀ ಆಗಿ ಓಡಾಡುವಂತದ್ದು. ಕರ್ನಾಟಕದಲ್ಲಿ ಎಲ್ಲಿ ಓಡಾಡಿದ್ರು ಮಹಿಳೆಯರಿಗೆ ಫ್ರೀ ಆಗಿ ಓಡಾಡುವಂತದ್ದು. ಇದು ತುಂಬಾನೇ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಹಿಳೆಯರು ಎಲ್ಲಿ ಬೇಕಾದ್ರೂ ಓಡಾಡ್ಕೊಂಡು ಬಂದ್ರು ಅವರಿಗೆ ಯಾವುದೇ ರೀತಿಯಾಗಿ ಚಾರ್ಜಸ್ ಇಲ್ಲ. ಎಷ್ಟು ದಿನಕ್ಕೆ 10 ಸರಿ ಓಡಾಡಿದ್ರು ಚಾರ್ಜಸ್ ಇಲ್ಲ, ತಿಂಗಳಿಗೆ ಎಷ್ಟು ಸರಿ ಓಡಾಡಿದ್ರು ಕೂಡ ಚಾರ್ಜಸ್ ಇಲ್ಲ. ಯಾಕಂದ್ರೆ ಇದಕ್ಕೆ ಇಷ್ಟೇ ಲಿಮಿಟ್ ಆಗಿ ಓಡಾಡಬೇಕು, ಇಷ್ಟೇ ನೀವು ಕಿಲೋಮೀಟರ್ ಓಡಾಡಬೇಕು ಅಂತ ಏನು ಕೂಡ ಅವರು ರೂಲ್ಸ್ ಅನ್ನ ಮಾಡಿರ್ಲಿಲ್ಲ. ಸೊ ಈಗಾಗ್ಲೇನೆ ನೀವು ನೋಡ್ಬೋದು, ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳು ಈಗ ಮೊನ್ನೆ ಎಲೆಕ್ಷನ್ ಅಲ್ಲಿ ಸೋತಿರುವ ಒಂದು ಕಾರಣಕ್ಕೋಸ್ಕರ ಈ ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡೋಣ, ಗೃಹಲಕ್ಷ್ಮಿ ಯೋಜನೆ ಹಾಗೆ ಫ್ರೀ ಬಸ್ ಯೋಜನೆ ಜೊತೆಗೆ ಗೃಹ ಜ್ಯೋತಿ ಯೋಜನೆಯನ್ನ ಸ್ಟಾಪ್ ಮಾಡೋಣ ಅಂತ ಹೇಳಿ ಒಂದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅದರ ಚರ್ಚೆಯ ಜೊತೆಗೆ ಸೊ ಇಲ್ಲಿ ಫ್ರೀ ಬಸ್ ಯೋಜನೆಯನ್ನ ಮೊದಲನೇದಾಗಿ ಸ್ಟಾಪ್ ಮಾಡಬೇಕು, ಹಾಗೆ ಗೃಹಲಕ್ಷ್ಮಿ ಯೋಜನೆಯನ್ನು ಕೂಡ ಸ್ಟಾಪ್ ಮಾಡಬೇಕು ಅಂತ. ಆದ್ರೆ ಜನರು ಏನ್ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ, ನೀವು ಎಲೆಕ್ಷನ್ ಬರೋಕ್ಕಿಂತ ಮುಂಚೆ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂದಿದ್ರೆ ಅದೇ ರೀತಿ ಕೊಟ್ಟಿದ್ದೀರಾ, ಯಾಕೆ ಕ್ಯಾನ್ಸಲ್ ಮಾಡ್ತೀರಾ? ಮುಂದಿನ ದಿನಗಳಲ್ಲೂ ಕೂಡ ಮತ್ತೆ 5 ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಬಂದೇ ಬರುತ್ತೆ, ಆಗ ನೀವು ನಮ್ಗೆ ಯಾರೂ ಕೂಡ ಓಟನ್ನ ನಿಮ್ಗೆ ಹಾಕೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ನೀವು ಎಲೆಕ್ಷನ್ ಅಲ್ಲಿ ಸೋತಿರುವ ಒಂದು ಕಾರಣಕ್ಕೋಸ್ಕರ ಈಗ ಸ್ಟಾಪ್ ಮಾಡಿದ್ರೆ ಮುಂದಿನ ದಿನಗಳ ಎಲೆಕ್ಷನ್ ಅಲ್ಲಿ ನೀವು ಹೇಗ್ ಗೆಲ್ತೀರಾ ಅಂತ ಜನರು ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಇಲ್ಲಿ ನೀವು ನೋಡ್ಬೋದು, ಕಾಂಗ್ರೆಸ್ಸಿನ ಸಚಿವರು ಏನ್ ಹೇಳ್ತಾ ಇದ್ದಾರೆ, ನಿಮ್ಗೆ ಅಷ್ಟು ಅವಶ್ಯಕತೆ ಇದ್ದಿದ್ರೆ ನೀವು ನಮ್ಮನ್ನ ಯಾಕೆ ಗೆಲ್ಸಿಲ್ಲ? ಸೊ ನಮಗೆ ನೀವು ಕರ್ನಾಟಕದಲ್ಲಿ ಜಾಸ್ತಿ ಸ್ಥಾನಗಳನ್ನ ಕೊಡ್ಬೋದಿತ್ತು, ಆದ್ರೆ ನಾವು ಇಲ್ಲಿ ಕರ್ನಾಟಕದಲ್ಲೇ ಸೋತಿದೀವಿ. ಮಹಿಳೆಯರಿಗೋಸ್ಕರ ಕರ್ನಾಟಕದಲ್ಲೇ ನಾವು ಯೋಜನೆಗಳನ್ನ ಬಿಟ್ಟರು ಕೂಡ ಮಹಿಳೆಯರು ನಮ್ಗೆ ಯಾವುದೇ ಕಾರಣಕ್ಕೂ ಓಟನ್ನೇ ಮಾಡಿಲ್ಲ. ಅಂದ್ರೆ ಅವರಿಗೆ ಇಷ್ಟ ಇಲ್ಲ ಈ ಯೋಜನೆಗಳು. ನೀವು ಹೇಳ್ತಾ ಇದ್ದೀರಾ ಒಬ್ರು ಇಷ್ಟ ಇದೆ ಅಂತ ಹೇಳ್ತೀರಾ, ಇನ್ನೊಬ್ರು ಇಷ್ಟ ಇಲ್ಲ ಅಂತ ಹೇಳ್ತಿದ್ದೀರಾ. ಸೊ ಮತ್ತೆ ಯಾಕೆ ಎಲ್ಲರಿಗೂ ಕೊಡುವಂತದ್ದು ಈ ಯೋಜನೆಯನ್ನ ಕ್ಯಾನ್ಸಲ್ ಮಾಡೋಣ ಅಂತ. ಆಮೇಲೆ ಸರ್ಕಾರದಲ್ಲಿರುವಂತಹ ಸಚಿವರುಗಳು ಎಲ್ಲ ಸೇರಿ, ಹಾಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್, ಹಾಗೆ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar sir ಹತ್ರ ಸೊ ಇಲ್ಲಿರುವಂತಹ ಕಾಂಗ್ರೆಸ್ಸಿನ ಸಚಿವರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನಂತ ಅಂದ್ರೆ, ಸೊ ಎಲ್ಲರಿಗೂ ಕೊಡೋದು ಬೇಡ, ಫ್ರೀ ಬಸ್ ಯೋಜನೆ ಆಗಿರ್ಬೋದು, ಹಾಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಈ ಯೋಜನೆಗಳನ್ನ ಎಲ್ಲರಿಗೂ ಕೊಡೋದು ಬೇಡ, ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ಕೊಡೋಣ ಈ ಯೋಜನೆಗಳನ್ನ ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ ಸ್ನೇಹಿತರೆ. ಹೌದು, ತದನಂತರ ಇಲ್ಲಿರುವಂತಹ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹೌದು, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಕೊಡೋಣ ಅಂತ ಒಂದು ಡಿಸೈಡ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಫ್ರೀ ಬಸ್ ವ್ಯವಸ್ಥೆಯನ್ನ ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ ಸ್ನೇಹಿತರೆ. ಸೊ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಏನಂತ ಹೇಳ್ತಾರೆ ಅಂದ್ರೆ, ಸೊ ನಾವು ಯಾವುದೇ ಕಾರಣಕ್ಕೂ ಫ್ರೀ ಬಸ್ ವ್ಯವಸ್ಥೆಯನ್ನ ಕ್ಯಾನ್ಸಲ್ ಮಾಡೋದಿಲ್ಲ, ಇದು ಯಾವುದೇ ಕಾರಣಕ್ಕೂ ಸ್ಟಾಪ್ ಅಂತೂ ಆಗೋದಿಲ್ಲ. 5 ವರ್ಷಗಳ ಕಾಲ ನಾವು ಏನು ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು 5 ವರ್ಷಗಳ ಕಾಲ ಇದು ಕಂಟಿನ್ಯೂಸ್ ಆಗಿರುತ್ತೆ. ಸೊ ಇದು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಿಮ್ಗೆ ಈ ಯೋಜನೆಗಳ ಬೆನಿಫಿಟ್ ಕೂಡ ಸಿಗತ್ತೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ನೀವು ಕರ್ನಾಟಕದಲ್ಲಿ ಎಲ್ಲೇ ಬೇಕಾದ್ರೂ ಓಡಾಡಿದ್ರು ನಿಮ್ಗೆ ಫ್ರೀ ಆಗಿರತ್ತೆ ಅಂತ ಹೇಳಿದ್ದಾರೆ. ಸೊ ಈ ಯೋಜನೆ ಕೂಡ ಸ್ಟಾಪ್ ಆಗಲ್ಲ. ಆದ್ರೆ ಈ ಯೋಜನೆಯಲ್ಲಿ 15ನೇ ತಾರೀಕು ಲಾಸ್ಟ್ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಈ 14ನೇ ತಾರೀಕು, ಜೂನ್ 14ನೇ ತಾರೀಕು ಒಳಗೆ ನಿಮ್ಮ ಆಧಾರ್ ಕಾರ್ಡ್ ನ ನೀವು ಅಪ್ಡೇಟ್ ಮಾಡಿಸ್ಬೇಕು. ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಸೊ ನಿಮ್ಗೆ ನೆಕ್ಸ್ಟ್ ಫ್ರೀ ಆಗಿ ಓಡಾಡ್ಬೇಕು ಅಂದ್ರೆ ನಿಮ್ಗೆ ಅಲ್ಲಿ ನೋಡ್ತಾರೆ ಅವ್ರು ಡೇಟ್ ನ 10 ವರ್ಷ ಆಗಿದೆಯೋ ಇಲ್ಲ ಅಂತ ಕಂಡಕ್ಟರ್ ಕೂಡ ಚೆಕ್ ಮಾಡ್ತಾರೆ. ಸೊ ಕಂಡಕ್ಟರ್ ಚೆಕ್ ಮಾಡಿದಾಗ 10 ವರ್ಷಕ್ಕಿಂತ ಜಾಸ್ತಿ ಆಗಿದ್ರೆ ನಿಮ್ಗೆ ಫ್ರೀ ಬಸ್ ಇಲ್ಲ, ನೀವು ಟಿಕೆಟ್ ಕೊಟ್ಟೆ ಹೋಗ್ಬೇಕಾಗುತ್ತೆ. ಅವಾಗ ಏನ್ ಮಾಡ್ತಾರೆ, ಈಗ ಟಿಕೆಟ್ ದರವೂ ಕೂಡ ಹೆಚ್ಚಾರ್ ಮಾಡಿದ್ದಾರೆ, ಒಂದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ಅವಾಗ ನೀವು ಫ್ರೀ ಆಗಿ ಹೋಗಕ್ಕಾಗಲ್ಲ. ಸೊ ಅದಕ್ಕೆ ನಿಮ್ಮ ಆಧಾರ್ ಕಾರ್ಡ್ ನ ದಯವಿಟ್ಟು ಹೋಗಿ 10 ವರ್ಷಕ್ಕಿಂತ ಜಾಸ್ತಿ ಆಗಿದ್ರೆ 10 ವರ್ಷ ಆಗಿದ್ರು ಕೂಡ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇನ್ನೊಂದು, ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗತ್ತಾ ಕೇಳ್ತಾ ಇದ್ದೀರಾ. ಗೃಹಲಕ್ಷ್ಮಿ ಯೋಜನೆ ಕೂಡ ಸ್ಟಾಪ್ ಆಗಲ್ಲ. ಇಲ್ಲಿ ಏನಂತ ಅಂದ್ರೆ ಜೂನ್ 15ನೇ ತಾರೀಕು ನಾವೆಲ್ಲರೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಸ್ಟಾಪ್ ಆಗಲ್ಲ, ಸಾರಿ. ನೆಕ್ಸ್ಟ್ ಇನ್ನೊಂದು ಹೇಳ್ತಾ ಇದ್ದಾರೆ ಏನಂತ ಅಂದ್ರೆ, ಸರ್ಕಾರದಿಂದ ತೃತೀಯ ಲಿಂಗಿ ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾರು ಗೊತ್ತಿದ್ರೆ ಅವರಿಗೂ ಕೂಡ ಹೇಳಿ, ಗೃಹಲಕ್ಷ್ಮಿ ಯೋಜನೆಗೆ ಅವರು ಕೂಡ ಅರ್ಜಿಯನ್ನ ಹಾಕ್ಬೋದು. ಅವ್ರ ಹತ್ರ ಒಂದು ID card ಇರುತ್ತೆ. ಆ ID card ಮತ್ತೆ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋದ್ರೆ ಅವರು ಕೂಡ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿ ಉಚಿತವಾಗಿ 2000 ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ಸರ್ಕಾರದಿಂದ ಸಿಗುವಂತಹ ಯಾವುದೇ ಯೋಜನೆಗಳು ಕೂಡ ಸ್ಟಾಪ್ ಆಗೋದಿಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಲೇಟ್ ಆಗ್ಬೋದು, ಬಟ್ ಯಾವುದೇ ಯೋಜನೆ ಕೂಡ ಸ್ಟಾಪ್ ಆಗಲ್ಲ. ಈಗಾಗಲೇ ಯುವ ನಿಧಿಯ ಯೋಜನೆಯ ಹಣವನ್ನ ಸೊ ನಿನ್ನೆ ತುಂಬಾ ಜನಕ್ಕೆ ಹಾಕಿದ್ದಾರೆ. ದಯವಿಟ್ಟು ನೀವು ಯಾರು ಯುವ ನಿಧಿ ಯೋಜನೆ ಹಣವನ್ನ ಪಡ್ಕೊಂತ ಇದ್ರೆ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಲೇಟ್ ಆಗ್ತಿದೆ, ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಲೇಟ್ ಆಗ್ತಿದೆ. ಬಟ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಕ್ಯಾನ್ಸಲ್ ಆಗಲ್ಲ. ಕ್ಯಾನ್ಸಲ್ ಆದ್ರೆ ನೆಕ್ಸ್ಟ್ ಬರುವಂತ ಎಲೆಕ್ಷನ್ ಅಲ್ಲಿ ಅವರು ನಿಜವಾಗ್ಲೂ ವೋಟ್ ಹಾಕ್ಲಿಕ್ಕೆ ಜನ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಸೊ ಈಗಲೇ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ, ನಾವ್ ಯಾಕೆ ಇನ್ನು ವೋಟ್ ಹಾಕ್ಬೇಕು? ಈಗ ಎಲೆಕ್ಷನ್ ಇವತ್ತೇ ಮುಗ್ದೋಗಲ್ಲ ಅಲ್ವಾ, ಇನ್ನು 5 ಇಯರ್ಸ್ಗೆ ಮತ್ತೆ ಎಲೆಕ್ಷನ್ ಇರುತ್ತೆ. ಅವಾಗ ಜನರು ಕೂಡ ಮನ್ಸನ್ನ ಚೇಂಜಸ್ ಮಾಡ್ಕೊಂತಾರೆ. ಆ ಒಂದು ಕಾರಣಕ್ಕೋಸ್ಕರನವರು ಅವರು ಯಾವುದೇ ಕಾರಣಕ್ಕೂ ನೀವು ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬೇಕು ಅನ್ನೋ ಕಾರಣಕ್ಕೂ ಅವರು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ. ಆದ್ರೆ ಸ್ವಲ್ಪ ಜನರಿಗೆ ಚೂಸ್ ಮಾಡ್ತಾರೆ, ಯಾರ್ಯಾರಿಗೆ ಕೊಡ್ಬೋದು, ಯಾರ್ಯಾರಿಗೆ ಅನುಕೂಲ ಇದೆ ಅವ್ರಿಗೆ ಮಾತ್ರ ಕೊಡ್ತಾರೆ, ಎಲ್ಲರಿಗೂ ಕೊಡಲ್ಲ. ತುಂಬಾ ಜನ ನಮ್ಗೆ ಯೋಜನೆಗಳ ಬೇಡ ಅನ್ನೋರು ಇದಾರೆ. ಸೊ ಬೇಡ ಇರೋರು ಕ್ಯಾನ್ಸಲ್ ಕೂಡ ಮಾಡಿಸ್ಕೊಳ್ಬೋದು. ಸೊ ಬೇಕು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಡೆಫಿನೆಟ್ಲಿ ಆಗಿ ಯೋಜನೆಗಳ ಬೆನಿಫಿಟ್ ಸಿಗುತ್ತೆ. ಸೊ ನಿಮ್ಗೆ ಉಚಿತ ಬಸ್ ಪ್ರಯಾಣ ಉಪಯೋಗ ಇರೋದು ಎಷ್ಟಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಉಚಿತ ಬಸ್ ಪ್ರಯಾಣ ಬೇಕು ಅಂತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬೇಡ ಅಂತಿದ್ರೆ ನೋ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೇನೆ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.